ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Karthik Naidu Kannada blogger. ಇವತ್ತು ನಾವು ಕನ್ಯಾಕುಮಾರಿನಲ್ಲಿ ಭಾಗ 2, ಇಲ್ಲಿ ಕನ್ಯಾಕುಮಾರಿಯ ರಾಮನಾಥ ಸ್ವಾಮಿ ಅವರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡುತ್ತಿದ್ದೇನೆ. ಕನ್ಯಾಕುಮಾರಿಯಲ್ಲಿ ಪ್ರಸಿದ್ಧವಾದ ದೇವಸ್ಥಾನ. ಈ ದೇವಸ್ಥಾನ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಹಲವಾರು ಪುರಾಣ ಪ್ರಕಾರ ಇಲ್ಲಿ ರಾಮನು ಲಿಂಗವನ್ನು ಪ್ರತಿಷ್ಠಾಪ ಮಾಡಿದ್ದಾನೆ ಅಂತ ಹೇಳುತ್ತಾರೆ. ಹಲವಾರು ಪುರಾಣ ಪ್ರಕಾರ ಇಲ್ಲಿ ಏನಪ್ಪ ಅಂತಂದರೆ, ಹಾಗೂ ಆಂಜನೇಯ ಹಾಗೂ ರಾಮನು ಇಬ್ಬರು ಸೃಷ್ಟಿಯ ತಂದಂಥ ಲಿಂಗವನ್ನು ಪ್ರತಿಷ್ಠಾಪ ಮಾಡಿದ್ದಾರೆ ಎನ್ನುತ್ತಾರೆ. ಸ್ವಲ್ಪ ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ರಾಮನು ರಾವಣಾಸುರನ ಹತ್ಯೆ ಮಾಡ್ಕೊಂಡು ಬರುತ್ತಾ ಇರ್ತಾನೆ. ಅಯೋಧ್ಯೆಗೆ ಹೋಗ್ಬೇಕಂತೇಳಿ. ಅದರ ಸಮಯ ಎದುರಿಗೆ ಒಬ್ಬ ಋಷಿಮುನಿಗಳು ಬರುತ್ತಾರೆ. ರಾವಣ ಎಷ್ಟೇ ಅವನು ಕೆಟ್ಟವನಾಗಿರ್ಬೋದು, ಆದರೆ ಒಬ್ಬ ಶಿವನ ಆರಾಧ್ಯ ಭಕ್ತ, ದೊಡ್ಡ ಭಕ್ತ. ಅದಕ್ಕೋಸ್ಕರ ನಿನಗೆ ಬ್ರಹ್ಮಹತ್ಯೆ ದೋಷ ಬರ್ಬೋದು. ಅದಕ್ಕೋಸ್ಕರ ನೀನು ಏನು ಮಾಡು ರಾಮ, ನೀನು ಇಲ್ಲಿ ಒಂದು ಲಿಂಗವನ್ನು ತಂದು ಪ್ರತಿಷ್ಠಾಪ ಮಾಡು ಎಂದು ಹೇಳುತ್ತಾನೆ. ಆವಾಗ ರಾಮನು ಹೇಳುತ್ತಾನೆ, ಹನುಮಂತ ಹೋಗಿ ಕೈಲಾಸಕ್ಕೆ ಹೋಗಿ ನೀನು ಶಿವನಿಗೆ ಕೇಳಿ ಲಿಂಗ ತಗೊಂಡು ಬಾ ಅನ್ನು ಹೇಳುತ್ತಾನೆ. ಆಯಿತು ಸ್ವಾಮಿ ಅಂತ ಹೇಳ್ಬಿಟ್ಟು ಹನುಮಂತ ಕೈಲಾಸಕ್ಕೆ ಹೋಗುತ್ತಾನೆ. ಕೈಲಾಸಕ್ಕೆ ಹೋಗಿ ಆ ಶಿವನ ದಾನ ಹನುಮಂತ ಹೋಗುತ್ತಾನೆ. ಅಲ್ಲಿ ಒಂದು ತೊಂದರೆ ಆಗುತ್ತೆ. ಏನಪ್ಪ ಅಂತಂದರೆ, ಶಿವನು ಅವಾಗ ದಾನದಲ್ಲಿ ಕೊಂದಿರುತ್ತಾನೆ. ಆ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ಹನುಮಂತ ಶಿವನಿಗೆ ತಪಸ್ಸಿಗೆ ತೊಂದರೆ ಕೊಟ್ಟರೆ ಪಾಪ ಅಂತ ಹೇಳ್ಬಿಟ್ಟು ಕಾಯುತ್ತಾನೆ. ಆ ಸಮಯದಲ್ಲಿ ಇದು ಬ್ರಹ್ಮ ಟೈಮು, ಸಮಯ ಮುಗಿಯೋಕೆ ಬಂತು ಅಂತ ಹೇಳ್ತಾಳೆ ಸೀತಾ ರಾಮನಿಗೆ. ಸೀತೆ ಹೇಳುತ್ತಾಳೆ, ಇಲ್ಲಿರುವಂಥ ಮಣ್ಣನ್ನು ತಗೊಂಡ್ಬಿಟ್ಟು ಲಿಂಗವನ್ನು ಪ್ರತಿಷ್ಠಾಪ ಮಾಡಿ ಎಂದು ಹೇಳುತ್ತಾನೆ. ಸೀತಾ ರಾಮನಿಗೆ ಹೇಳುತ್ತಾಳೆ. ರಾಮನು ಲಿಂಗವನ್ನು ಪ್ರತಿಷ್ಠಾಪ ಮಾಡುತ್ತಾನೆ. ಅದೇ ಸಮಯದಲ್ಲಿ ಹನುಮಂತ ಬರುತ್ತಾನೆ. ಸ್ವಾಮಿ, ನೀವು ಹೇಳಿದ್ದಕ್ಕೆ ತಾನೇ ನಾನು ಕೈಲಾಸಕ್ಕೆ ಹೋಗಿ ತಂದಿದ್ದೇನೆ ಅಂತ ಹೇಳ್ಬಿಟ್ಟು, ಅದಕ್ಕೆ ರಾಮನೇನು ಮಾಡುತ್ತಾನೆ ಅಂತಂದರೆ, ನೀ ತಂದು ಲಿಂಗವನ್ನು ತಗೊಂಬ ಅಂತ ಹೇಳ್ಬಿಟ್ಟು ಶಿವನು ಅಲ್ಲಿ ಪ್ರತಿಷ್ಠಾಪ ಮಾಡುತ್ತಾನೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಎರಡು ಲಿಂಗಗಳನ್ನು ಪೂಜೆ ಮಾಡಲಾಗುತ್ತದೆ. ಈ ದೇವಸ್ಥಾನಕ್ಕೆ ಬಂದಾಗ ನೀವು 21 ಬಾವಿಗಳಿದ್ದಾವೆ. ನೀವು ಏನೇ ಕರ್ಮ ಮಾಡಲಿ, ಪಾಪ ಮಾಡಲಿ, ಎಲ್ಲ ಪಾಪ ಪರಿಹಾರವಾಗುತ್ತದೆ. ಹಾಗೂ ಸ್ವಾಮಿ ವಿವೇಕಾನಂದರವರು ದಾನ ಮಾಡಿದಂತಹ ಸ್ಥಳವೂ ಇಲ್ಲೇ ಇದೆ, ಹಾಗೂ ಮಠವೂ ಎಲ್ಲವೂ ಇದೆ. ಇಲ್ಲಿ ಬಂದಾಗ ದಯಮಾಡಿ ಇಲ್ಲಿ ನೀವು ಸ್ವಾಮಿ ವಿವೇಕಾನಂದವರ ಮಠದಕ್ಕೆ ಹೋಗಿ. ನಮ್ಮ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ಭಾಗದಲ್ಲಿ ಸಿಗೋಣ ಸ್ನೇಹಿತರೆ. ಜೈ ಇನ್ಕಲಾಬ್ ಜಿಂದಾಬಾದ್.